Hi friends, good morning. ಇವತ್ತು ಬೆಳಗ್ಗೆಯಿಂದನೇ ಬ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಮನೆಗೆ ಗಣಪತಿ ಹೋಮ ಪೂಜೆ ಎಲ್ಲ ಇತ್ತು. ಸೊ ಹಾಗಾಗಿ ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ ಹೇಗೆ ಎಲ್ಲ ಪ್ರಿಪ್ರೇಷನ್ ಆಗ್ತಾಯಿದೆ ಹೋಮ ಮಾಡೋದಕ್ಕೋಸ್ಕರ. ನಮ್ಮನೆ ಸ್ವಲ್ಪ ಚಿಕ್ಕದು, ಹಾಗಾಗಿ ಎಲ್ಲ ಫುಲ್ಲು ತಯಾರಿ ಮಾಡ್ಕೊಳ್ತಾ ಇದ್ದರು ಐನೋರು ಬಂದುಬಿಟ್ಟು. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೋಡಿ ಹೇಗಿದೆ ಅಂತ. ಇವಾಗ ಕಳಶ ಪೂಜೆ ಎಲ್ಲ ಆಗಿದ್ಮೇಲೆ ಹೋಮ ಮಾಡ್ತಾಯಿದ್ದಾರೆ. ಸೊ ನಾನು ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ, ತುಂಬಾ ಚೆನ್ನಾಗಿ ಮಾಡಿಕೊಟ್ರು, ನೆಮ್ಮದಿ ಆಯಿತು, ಖುಷಿ ಆಯಿತು. ನಮ್ಮ ಪಾಪುಗೋಸ್ಕರ ಇದೆಲ್ಲ ಮಾಡಿದ್ವಿ. ಇಷ್ಟ ಆದರೆ ಲೈಕ್ ಮಾಡಿ.
ದೇವಾನಾಂ ಋಷೀಣಾಂ ಚ ಗಂಗಾಧರಸನ್ನಿವಂ ಬುದ್ಧಿಬೋಧಂ ಲೋಕೆ ತುನ್ವಾಂ ಬೃಹಸ್ಪತಿಂ ಸ್ವಾಹ. ದೇವಾನಾಂ ಋಷೀಣಾಂ ಚ ಗಂಗಾಧರಸನ್ನಿವಂ ಬುದ್ಧಿಬೋಧಂ ಲೋಕೆ ತುನ್ವಾಂ ಬೃಹಸ್ಪತಿಂ ಸ್ವಾಹ. ದೇವಾನಾಂ ಋಷೀಣಾಂ ಚ ಗಂಗಾಧರಸನ್ನಿವಂ ಬುದ್ಧಿಬೋಧಂ ಲೋಕೆ ತುನ್ವಾಂ ಬೃಹಸ್ಪತಿಂ ಸ್ವಾಹ. ಬೃಹಸ್ಪತಿಗ್ರಹಸ್ಯ ದೇವತಾ ದೇವತಾಯ ಸ್ವಾಹ. ಅಧಿದೇವತಾ ದೇವತಾ ಶ್ರೀ ಬೃಹಸ್ಪತಿದೇವತಾನುಗ್ರಹ ಸಿದ್ಧಿರಸ್ತು. ಬೃಹಸ್ಪತಿದೇವತಾನುಗ್ರಹ ಸಿದ್ಧಿರಸ್ತು. ಶುಕ್ರಾಯ ನಮಃ. ಹಿಮಗಂಧವರಾಂ ದೈತ್ಯಾನಾಂ ಪರಮಂಗಲಂ ಸರ್ವದಾತ್ವಾತ್ಕಾರಂ ಭಾರ್ಗಣಮಾಮ್ಯಂ ಸ್ವಾಹ. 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 ಶುಕ್ರಗ್ರಹಸ್ಯ ದೇವತಾ ಪ್ರದೇವತಾಯ ಸ್ವಾಹ. ಅದೇವತಾ ಪ್ರದೇವತಾ ಸಹಿತ ಶುಕ್ರಗ್ರಹದೇವತಾ ಅನುಗ್ರಹ ಪ್ರಸಾದ ಫಲಸಿದ್ಧಿರಸ್ತು. ಪ್ರಸಾದ ಫಲಸಿದ್ಧಿರಸ್ತು. ಶನೇಶ್ವರಾಯ ನಮಃ. ನೀಲಾಂಜನಮಾವಾಸಂ ರವಿಪುತ್ರಮಾರ್ಗಂ ಛಾಯಾಮಾತ್ರಾಂಬೋಧಮಾವಿಶನೇಶ್ವರಂ ಸ್ವಾಹ. ನೀಲಾಂಜನಮಾವಾಸಂ ರವಿಪುತ್ರಮಾರ್ಗಂ ಛಾಯಾಮಾತ್ರಾಂಬೋಧಮಾವಿಶನೇಶ್ವರಂ ಸ್ವಾಹ. ನೀಲಾಂಜನಮಾವಾಸಂ ರವಿಪುತ್ರಮಾರ್ಗಂ ಛಾಯಾಮಾತ್ರಾಂಬೋಧಮಾವಿಶನೇಶ್ವರಂ ಸ್ವಾಹ. ನೀಲಾಂಜನಮಾವಾಸಂ ರವಿಪುತ್ರಮಾರ್ಗಂ ಛಾಯಾಮಾತ್ರಾಂಬೋಧಮಾವಿಶನೇಶ್ವರಂ.
स्वाहा। शनैश्चरस्यादेवतावदेवताय स्वाहा। अदेवतावदेवता सीतशनैश्चर स्वामी संपूर्ण अनुग्रह प्रसाद फलसिद्धिरस्तु। सत्याधन्दयमारचकामाः राहुवे नमः। अतकाय महावीरं चन्द्रादित्यवरदं शमिकाग्रसम्बोधरां नमाम्यं स्वाहा। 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 राहुरस्यादेवतावदेवताय स्वाहा। अदेवतावदेवता सीतराग्रदेवता अनुग्रहप्रसादफलसिद्धिरस्तु। केतुवे नमः। पलाशपुष्पं।